ಆ ಎಲ್ಲ ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವಿದ್ದೀವಿ ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಬಾಗೇನಾಳು ಗ್ರಾಮದಲ್ಲಿದ್ದೀವಿ. ಇವತ್ತು ಹೈನುಗಾರಿಕೆ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ ಸರ್, ನಮ್ಮ ಹೆಸರು ಮನೋಜ್ ಅಂತ.
ಹಾ.
ನಾವು ಹೈನುಗಾರಿಕೆ ಇದು ಮಾಡ್ತೀವಿ. ಹೊಲಕ್ಕೆಲ್ಲ ಜಾಸ್ತಿ ಹಾಕಿ ಜಾಸ್ತಿ ಬಂಡವಾಳ ಹಾಕಿ ಎಲ್ಲ ಲಾಸ್ ಆಗ್ಬಿಡುತ್ತೆ.
ಹ್ಮ್.
ಅದಕ್ಕೆ ನಾವು ಇದು ಹೈನುಗಾರಿಕೆ ಇದ್ದ ಆಕಳ ತಂದು ಡೈರಿಗೆ ಬೆಳಗ್ಗೆ ಹೊತ್ತು ದುರ್ಗಕ್ಕೆ ಮನ್ ಮನೆಗೂ ಕೊಡ್ತೀವಿ.
ಹ್ಮ್ ಹ್ಮ್. ಹಾ ಸರ್.
ನಂದು ಎಜುಕೇಶನ್ ಏನಿಲ್ಲ, ಒಂಬತ್ತನೇ ತರಗತಿ ಓದಿ ಅಲ್ಲಿಗೆ ಅರ್ಧಕ್ಕೆ ನಿಲ್ಸಿದ್ದೆ.
ಹ್ಮ್ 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 ಹ್ಮ್.
ನಿಲ್ಸಿ ಸಣ್ಣನಿದ್ದ ನಮ್ಮಮ್ಮ ತಂದು ಮೊದ್ಲೇ ಮಾಡ್ತಿತ್ತು, ಅಲ್ಲಿ ಇಲ್ಲೇ ಊರಾಗ ಹಾಲು ಕೊಡೋದು ಅದು ಇದು.
ಹಾ. ಹಾ.
ನಾನು ಅದಕ್ಕೆ ಇದನ್ನೇ ಮಾಡ್ಕೊಂಡು ಹೋಗೋಣ ಅಂತ ಇದು ಹೈನುಗಾರಿಕೆಯಿಂದ ಮಾಡ್ತಿದ್ದೀನಿ. ಚೆನ್ನಾಗೇ ಇದೆ, ಲಾಭ ಏನು.
ಎಷ್ಟು ವರ್ಷ ಆಯ್ತು ಸರ್?
ಒಂದು ನಾಲ್ಕೈದು ವರ್ಷದಿಂದ ಇದೆ.
ಹ್ಮ್ ಹ್ಮ್. ಈಗ ಸರ್ ಎಷ್ಟು ಆಕಳು ತಂದು ಮಾಡ್ತಾ ಇದ್ದೀರಿ ಸರ್ ಹೈನುಗಾರಿಕೆ?
ಸ್ಟಾರ್ಟಿಗೆ ಅಂದ್ರೆ ನಮ್ಮ ಫಸ್ಟಿಗೆ ನಮ್ಮವು ಇದ್ವು, ಅವು ಇಲ್ಲೇ ಹುಟ್ಟಿ ಇಲ್ಲೇ ಮನೇಲೆ ಹುಟ್ಟಿ ಇದು ಇದ್ವು.
ಹಾ. ಹ್ಮ್ ಹ್ಮ್
ಅವ ಇದ್ದಿದ್ದ ಚೆನ್ನಾಗಿ ನೋಡಿದ್ವಾ, ಇದ್ರಿದ್ದಾನೆ ಚೆನ್ನಾಗಿ ಆದಾಯ ಬರುತ್ತೈತ ಅಂತ ನಾವ್ ಇದನ್ನೇ ಯಾಕೆ ಮಾಡ್ಕೊಂಡು ಹೋಗ್ಬಾರ್ದು ಅಂತ ಇದನ್ನೇ ಮಾಡ್ಕೊಂಡು ಹೋಗ್ತಿದೀವಿ.
ಹ್ಮ್. ಹ್ಮ್. ಇವಾಗ ಎಷ್ಟಿದೆ ಸರ್ ಆಕಳು ಟೋಟಲ್?
ಇವಾಗ ಟೋಟಲ್ ಎಲ್ಲ ಒಂದ್ ಹತ್ತು ಹನ್ನೆರಡು ಇದಾವೆ.
ಹಾ ಹಾ
ಇವೆ ಇವು ಮೊನ್ನೆ ತಂದಿರೋದು, ಒಂದೂವರೆ ತಿಂಗಳಾಗಿದೆ ಇವನ್ನ.
ಹಾ ಹಾ
ಇವೆರಡು ಸೇರಿ ಒಂದು ಎಪ್ಪತ್ತಾಯ್ತು.
ಹಾ ಹಾ
ಇವೆಲ್ಲ ಮನೆಗಳ ಹುಟ್ಟಿ ಇಲ್ಲೇ ಇದು ಇದೆಲ್ಲ ಬೆಳೆದಿರೋದು ಇವು.
ಹಾ. ಸರ್, ಇದರಿಂದ ಆದಾಯ ಎಷ್ಟು ಬರುತ್ತೆ ಸರ್ ನಿಮ್ಗೆ?
ಸರ್ ತಿಂಗಳ ಒಂದು ಐವತ್ತು ಐವತ್ತೈದು ಬರುತ್ತೆ.
ಹಾ ಹಾ. ಸರ್, ಇವಾಗ ನೀವು ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತೀರಾ ಸರ್?
ತಿಂಗಳಿಗೆ ಏನಂದ್ರು ಒಂದ್ ಹತ್ತು ಒಂದ್ ಹದಿನೈದು ಹೋಗುತ್ತೆ.
ಹತ್ತರಿಂದ ಹದಿನೈದು ಆಗುತ್ತೆ.
ಹ್ಮ್
ಅಂದ್ರೆ ಟೋಟಲ್ ಒಂದು ಐವತ್ತು ಬಂದ್ರೆ ಒಂದು ಹದಿನೈದು ಸಾವಿರ ತಗೊಂಡ್ರೆ ಒಂದು ಮೂವತ್ತೈದು ಸಾವಿರ ಲಾಭ ಬರುತ್ತೆ.
ಹ್ಮ್ ಮೂವತ್ತ ಮೂವತ್ತೈದು ಸಾವಿರ ಲಾಭ ಬರುತ್ತೆ.
ಆಮೇಲೆ ಸಗಣಿ ಬೇರೆ ಇರುತ್ತೆ.
ಹ್ಮ್ ಸಗಣಿದ್ದು ಹೊಲ ಇರುತ್ತೆ, ನಮ್ ನೀರಾವರಿ ಇದೆ ನಮ್ದು.
ಹಾ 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 ಹಾ
ಅದು ಮೊದ್ಲು ನಾವು ಫಸ್ಟ್ ಹೊಲಕ್ಕೆ ಇದ್ರಿದ್ದಾನೆ ಹಾಕ್ತಿದ್ವಿ ಹೊಲಕ್ಕೆ.
ಹಾ.
ಹೊಲ್ದ ಇದ್ದೇನೋ ಬರ್ತಾನೆ ಇರ್ಲಿಲ್ಲ ನಮಗೆ, ಇದ್ರಿದ್ದಾನೆ ಹೊಲಕ್ಕೆ ಹಾಕ್ತಿವಿ, ಹೊಲ್ದಾಗ ಏನೋ ಸಿಕ್ತಿರ್ಲಿಲ್ಲ.
ಹೌದು. ಹಾ ಹಾ. ಹ್ಮ್.
ಅದಕ್ಕೆ ಈ ಸತಿ ಹೊಲದ್ದೆಲ್ಲ ಕೈ ಬಿಟ್ಟು ಜಾಸ್ತಿ ಬರೀ ಇದಕ್ ಮೇವಷ್ಟೇ ಹಾಕೋಣದ್ ನಾನು.
ಹಾ ಹಾ.
ಮೇವ್ ಹಾಕೊಂಡು ಇದು ಇವನ್ನೇ ನೋಡ್ಕೊಂತಿದೀವಿ ಜಾಸ್ತಿ.
ಸರ್, ಇದಕ್ಕೆ ಬೂಸ ಅಂತ ಹೇಳಿ ಎಲ್ಲಾದ್ರು ಫೀಡ್ ಯಾವ್ದು ಕೊಡ್ತೀರಾ ಸರ್ ಇದು?
ಸರ್ ನಾವು ಮೆಕ್ಕೆಜೋಳದೊಂದ್ ಮೂರ್ ಕೆಜಿ, ಇದು ಶೇಂಗಾ ಹಿಂಡಿ ಬರುತ್ತೆ ಅದೊಂದು ಒಂದ್ ಅರ್ಧ ಕೆಜಿ, ಮತ್ತೆ ಡೈರಿಯಲ್ಲಿ ಬರುತ್ತಲ್ಲ ಪೇಣಿದು ಅದೊಂದ್ ಎರಡ್ ಕೆಜಿ ಕೊಡ್ತೀವಿ.
ಹಾ. ಹಾ. ಹ್ಮ್. ಹಾ, ಪೇನ್ ಹ್ಮ್.
ಒಂದ್ ಆಕಳಕ್ಕೆ ಐದ್ ಕೆಜಿ ಒಟ್ಟು.
ಐದು ಕೆಜಿ ಒನ್ ಟೈಮ್ಗೆ ಐದು ಕೆಜಿ.
ಹಾ, ಒಂದ್ ಟೈಮಿಗೆ. ಹಾ, ಒಂದ್ ಟೈಮಿಗೆ ಐದ್ ಕೆಜಿ ಬರುತ್ತೆ.
ಸರ್, ಒಂದೊಂದು ಆಕಳು ಈಗ ಎಷ್ಟೆಷ್ಟು ಲೀಟರ್ ಕರೆಯುತ್ತೆ ಸರ್ ಒಂದು ಪರ್ ಡೇ?
ಅದು ಒಂದು ಆ ಕಡೆ ತೋರ್ಸ್, ಅದು ಒಂದು ಇದು ಒಂದ್ ಏಳುವರೆ ಕೊಡುತ್ತೆ.
ಹಾ ಹಾ ಆವಾಗ ಹಾ ಹಾ ಸರ್.
ಹಾ, ಇದು ಒಂದ್ ಏಳುವರೆ ಕೊಡುತ್ತೆ, ಇದು ಒಂದ್ ಒಂಬತ್ತು ಹತ್ತು ಕೊಡುತ್ತೆ.
ಒಂಬತ್ತು ಹತ್ತು ಬರುತ್ತೆ.
ಹಾ, ಅವು ಎಲ್ಲ ಒಂದ್ ನಾಲ್ಕ ಒಂದ್ ಐದು ಐದ್ ಲೀಟರ್ ಕೊಡ್ತವೆ ಅವೆಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್. ಇದು ಸೆಪ್ಪೆ ಎಲ್ಲ ಯಾ- ಹೆಂಗೆ ಸರ್ ನೀವು ಮಿಷಿನ್ ಕೈಯಲ್ಲಿ ಕಟ್ ಮಾಡೋದು ಹೆಂಗೆ ಸರ್ ಇದು?
ಇಲ್ಲ ಸರ್, ಮಿಷಿನ್ ಮಿಷಿನ್ ಅಲ್ಲಿ ಇಲ್ಲಿ ದುರ್ಗದಲ್ಲಿ.
ಹಾ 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 ಹಾ. ಚೆನ್ನಾಗಿ ತಿಂತೇವೆ ಅಂತೆ.
ಹಾ, ಚೆನ್ನಾಗ್ ತಿಂತವೆ, ವೇಸ್ಟ್ ಮಾಡಲ್ಲ.
ಹಾ.
ಮತ್ತೆ ಕಡ್ಡಿ ಏನು ವೇಸ್ಟ್ ಮಾಡಲ್ಲ, ಕ್ಲೀನ್ ಆಗಿ ತಿಂತವೆ.
ಹಾ. ಎ- ಎಲ್ಲಿ ತಂದೆ ಸರ್ ಮಿಷಿನ್ ಎಲ್ಲಿ ಸಿಗುತ್ತಾ ಇಲ್ಲೆಲ್ಲ?
ಹಾ, ದುರ್ಗದಲ್ಲಿ ರೈತ ಮಿತ್ರ ಅಂತ ಅನಿಲ್ ಸುನಿಲ್ ಅಂತ ಇದು ಇದೆ ಅಂಗಡಿ ಅವ್ರದ್ದು, ಅವರಲ್ಲಿ ನಾವು ಕೇಳ್ಕೊಂಡು ತಂದೀವಿ.
ಹಾ. ಹಾ ಹಾ ಹಾ. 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 ಏ, ಹೆಂಗಿದೆ ಸರ್ ಪ್ರೈಸ್ ಅದು ಮಿಷಿನ್ದು?
ಪ್ರೈಸು ಇಪ್ಪತ್ತೆಂಟು ಐತೆ ಅದು ಕ್ಯಾಶು.
ಹಾ.
ನಮ್ ಸಬ್ಸಿಡಿಯಲ್ಲಿ ಡೈರಿಯಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ಯಾರೆ, ಅಲ್ಲಿ ಮಾಡ್ಕೋಬೇಕು ನಾವು.
ಹಾ. ಹ್ಮ್ ಹ್ಮ್. ಅಂದ್ರೆ ಇವಾಗ ನೀವು ಅದ್ ಅದು ತಂದಾಗಿಂದ ನೀವು ಪರವಾಗಿಲ್ಲ, ಇವಾಗ ಮೇ ಕಟ್ ಮಾಡೋದು ಟೈಮು
ಹಾ, ಮೇವು ಕಟ್ ಮಾಡೋ ಟೈಮ್ ಉಳಿಯುತ್ತೆ.
ಹೌದು.
ಅಂದ್ರೆ ಒಂದ್ ಸ್ವಲ್ಪ ಹೊತ್ತಿಗೆ ಒಂದ್ ಐದ್ ಹತ್ತು ನಿಮಿಷಕ್ಕೆ ಮುಗ್ದೋಗ್ಬಿಡುತ್ತೆ.
ಹಾ, ನಮಗೆ ಟೈಮ್ ಸೇವ್ ಆಗುತ್ತೆ, ಹಾಲಿನ ಉತ್ಪನ್ನ ಜಾಸ್ತಿ ಆಗುತ್ತೆ.
ಹಾ, ಟೈಮ್ ಸೇಮ್ ಜಾಸ್ತಿ ಆಗುತ್ತೆ. ಚೆನ್ನಾಗ್ ತಿಂತವೆ, ಕಡ್ಡಿ ಏನು ಬಿಡಲ್ಲ, ಕ್ಲೀನ್ ಆಗಿ ಕಡ್ಡಿ ಏನು ಬಿಡಲ್ಲ, ಕ್ಲೀನ್ ಆಗಿ ತಿಂದ್ಬಿಡ್ತಾವೆಲ್ಲ.
ಹಾ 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 ಹಾ. ಸರ್, ಇವಾಗ ಆ ಆಕಳಿಗೆ ಮ್ಯಾಟ್ ಹಾಕಿದ್ರಲ್ಲ, ಇದು ಮ್ಯಾಟ್ ಇವಾಗ ಬೇರೆ ನಾನೆಲ್ಲ ರಬ್ಬರ್ ಮ್ಯಾಟ್ಗಳು ನೋಡಿದೀನಿ, ಇದೇ ಸರ್ ಇದು ಈ ತರ ಇದೆಲ್ಲ ಮ್ಯಾಟ್?
ಸರ್, ಇದು ಹೊಸದಲ್ಲಿ ಬಂದಿದ್ದು ಅಲ್ಲೇ ರೈತ ಮಿತ್ರತೆಗೆ.
ಹಾ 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 ಹಾ
ಇದು ಸುಪ್ರೀಂ ಅಂತ ಹೆಸರು, ಬ್ರ್ಯಾಂಡ್. ಇದು ಒಂಥರ ಮ್ಯಾಟ್, ಇದು ಸ್ಪಂಜ್ ತರ ಒಂಥರ ಹಿಂಗೆ ಮುಟ್ಟಿದ್ರೆ ಒಳಕ್ ಹೋಗುತ್ತೆ, ಅದ್ ಹಂಗೆ ಅಮಿಕಣಲ್ಲ.
ಹಾ ಹಾ ಹಾ.
ತಿರ್ಗಾ ಅದು ಕಾಲಿಟ್ಮೇಲೆ ತಿರ್ಗಾ ಹಂಗೆ ಇದು ಬರುತ್ತೆ ಮ್ಯಾಲಕ್ಕೆ.
ಎಷ್ಟ್ ದಿನ ಆಯ್ತು ಸರ್ ಇದು ತಂದು?
ಇದು ತಂದು ಒಂದ್ ಹದಿನೈದು ದಿನ ಆಯ್ತು ಅಲ್ಲಿ ಹಾಕಿವಿ, ಏನು ಹಾಗೆ ಇಲ್ಲ.
ಹ್ಮ್ ಹ್ಮ್ ಹಾ ಹಾ. ಇವಾಗ ಸರ್, ಇವಾಗ ಬಹಳ ಜನ ರೈತರು ಏನ್ ಹೇಳ್ತಾರೆ ಅಂದ್ರೆ ಬಾಳಿಕೆ ಬರಲ್ಲ ಅಂತಾರೆ ಸರ್.
ಡ್ಯಾಮೇಜ್. ಹಾ,
ಇವಾಗ ಬಾಳಿಕೆ ಅಂದ್ರೆ ನಿಮ್ ಇದು ಹೆಂಗಿರುತ್ತೆ ಸರ್ ಇದು?
ಬಾಳ್ಕೆ ಅಂದ್ರೆ ಆ ಮ್ಯಾಟು ಇನ್ನು ಇವು ಸೀಳ್ ಬಿಡ್ತವೆ ಮಡಚಿದ ತಕ್ಷಣ.
ಹೌದು.
ಇದು ಏನು ಆಗಿಲ್ಲ, ಮಡ್ಚಿದ್ರು ಏನು ಆಗಲ್ಲ, ಇದು ಫೋಲ್ಡ್ ಮಾಡಿದ್ರು ಏನು ಆಗಲ್ಲ, ಹಂಗೆ ಇದಾಗುತ್ತೆ, ಚೆನ್ನಾಗ್ ಬಾಳ್ಕೆ ಬರ್ತವೆ.
ಹಾ ಸರ್, ಎಲ್ಲಾರು ಇವಾಗ ಆಕಳುಗಳು ಎಲ್ಲಾರ ಡ್ಯಾಮೇಜ್ ಬಂದಿತ್ತು ಅಂದ್ರೆ ಇವಾಗ ಕಾಲೆಲ್ಲ ಈ ಕಡೆ ಸೈಡ್ ಹಿಂಗ್ ತುಳಿದಾಗ ಎಲ್ಲ ಡ್ಯಾಮೇಜ್ ಬಂದಿರೋದು, ಕೊಯ್ದಿರೋದು, ಆ ತರ ಏನಾರ ಕಂಪ್ಲೇಂಟ್ ಇದೆ?
ಇಲ್ಲ ಇಲ್ಲ, ಏನಿಲ್ಲ. ನೋಡಿ ತೋರ್ಸಿ ಕ್ಯಾಮ್ರಾದಲ್ಲಿ, ಇಲ್ಲಿ ಎಲ್ಲ ಏನು ಬಂದಿಲ್ಲ,
ಹ್ಮ್ ಹ್ಮ್
ಎಲ್ಲೂ ಏನು ಬಂದಿಲ್ಲ.
ಹಾ
ಆ ತಿರ್ಗಾ ಹಂಗ ಇದಾಗಿರುತ್ತೆ, ತಿರ್ಗಾ ಕಾಲ್ ತೆಗ್ದ ತಕ್ಷಣ ತಿರ್ಗಾ ಅದ್ ಸರಿ ಆಗುತ್ತೆ.
ಹಾ ಹಾ ಹಾ. ಅಂದ್ರೆ ಇವಾಗ ನಾವು ಇವಾಗ ಆಕಳು ಇದು ಕಾಲು ಇಟ್ಟು ತೆಗ್ದು ಹಾಕ್ಬಿಡ್ಲ ಸ್ಪರ್ಶ ಹಂಗೆ.
ಹಾ, ಹಂಗೆ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಹಂಗೆ ಇದಾಗ್ಬಿಡುತ್ತೆ, ಮಾಮೂಲಿಗೆ ಬಂದ್ಬಿಡುತ್ತೆ.
ಹಾ ಹಾ ಹಾ
ಚೆನ್ನಾಗಿದೆ ಮ್ಯಾಟ್ ಏನು ಸುಪ್ರೀಂ ಅಂತ.
ಹಾ ಹಾ ಹಾ. ಇದು ಸರ್ ಎಷ್ಟಾಯ್ತು ಸರ್ ಇದು ಅಮೌಂಟ್ ಒಂದ್ ಮ್ಯಾಟ್?
ಒಂದ್ ಮ್ಯಾಟು ಮೂರ್ ಸಾವಿರ ಬಂದು.
ಹ್ಮ್ ನೀವ್ ಹೆಂಗೆ ಬೇಕಾದ್ರೂ ಒಂದ್ ಎರಡ್ ಆಕಳು ಸಣ್ಣವಾಗ್ಬಿಟ್ರೆ ಎರಡ್ ಆಕಳು ಹೆಂಗ್ ಬೇಕಾದ್ರೂ ಮಲ್ಗ್ಬಿಡ್ಬೋದು.
ಹಾ, ಎರಡ್ ಆಕಳು ಮೂರ್ ಆಕಳು ಮನುಗ್ತವೆ, ಮೂರ್ ಮನುಗ್ತವೆ.
ಮೂರ್ ಮಾಡ್ತಾರೆ.
ಹ್ಮ್.
ಹ್ಮ್ ಹ್ಮ್. ಸರಿ, ಚೆನ್ನಾಗಿದ್ಯಾ?
ಹಾ, ಚೆನ್ನಾಗಿದೆ ಒಂಥರ ಓಕೆ, ಒಂಥರ ಹಾಸಿಗೆ ಇದ್ದಂಗೆ, ಬೆಡ್ ತರ ನಮಗೆ ಹಾಸಿಗೆ ಇದ್ದಂಗೆ.
ಹಾ, ಹಾಸಿಗೆ, ಹೌದು, ಬೆಡ್ ಹಾಸಿಗೆ. ಹಾ
ನೋಡಿ ಇಲ್ಲಿ ಕಾಲಿನ ತೆಗೆ ಒಂಥರ ಒಳಕ್ ಹೋಗಿದೆ ಅಲ್ಲೇ, ಆ ಕಾಲ್ ತೆಗೆದ ತಕ್ಷಣ ಮ್ಯಾಗ್ ಬರುತ್ತೆ.
ಹಾ ಹೌದು
ತಡ್ರಿ ಹೊಡಿತೀನಿ, ಹೈ ಸರಿ.
ಹೌದು.
ಹಾ ನೋಡಿ, ಆ ತರ ಹಿಂಗ್ ಮ್ಯಾಗ್ ಬಂದ್ಬಿಡುತ್ತೆ.
ಹಾ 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 ಹಾ. ಈಗ ಎಕ್ಸಾಂಪಲ್ ಎಕ್ಸ್ ಎಲೆಕ್ಟ್ರಿಕಲ್ ಇದ್ದಂಗೆ.
ಹಾ, ಎಲೆಕ್ಟ್ರಿಕ್ ಇದ್ದಂಗೆ ಹಿಗ್ಗಿ ಕೈ ಬಿಟ್ಟಾಗ ಹೆಂಗ್ ನಾರ್ಮಲ್ ಬರುತ್ತಾ ಆ ತರ ಆಗ್ಬಿಡುತ್ತೆ.
ಹಾ ಹಾ ಹಾ, ಆ ತರನೇ.
ಹಾ, ಆ ತರ ಆಗುತ್ತೆ.
ಹ್ಮ್ ಅಂದ್ರೆ ನಿಮ್ಗೆ ಇಷ್ಟೇ ಈಗ ಹದಿನೈದು ದಿನ ಆದ್ರೂ ನಿಮ್ಗೆ ಏನು ಕಂಪ್ಲೇಂಟ್ ಬಂದಿಲ್ಲ.
ಹಾ, ಏನು ಕಂಪ್ಲೇಂಟ್ ಬಂದಿಲ್ಲ.
ಹೌದು, ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ.
ಎಲೆಕ್ಟ್ರಿಕಲ್ ಇದ್ದಂಗೆ ನಾರ್ಮಲ್.
ಹಾ, ಎರಡು ಸೇರಿ ಆರ್ ಸಾವಿರ ಕೊಟ್ಟು ತಂದಿವಿ. ಹಾ, ಅವರೇ ಅಂಗಡಿಯವ್ರು ಹೇಳಿದ್ರು ಚೆನ್ನಾಗ್ ಬಂದಿದೆ ಸುಪ್ರೀಂ ಕಂಪ್ನಿ ಅಂತ, ಚೆನ್ನಾಗಿದೆ ಅಂತ ಹೇಳಿ ತಂದಿದ್ವಿ.
ಹಾ ಹಾ ಹಾ. ಹ್ಮ್.
ಕಂಪ್ಲೇಂಟ್ ಇಲ್ಲ, ಚೆನ್ನಾಗಿದೆ.
ಜನ ರೈತರು ಹೇಳ್ತಾರೆ ಈಗ ಇದು ಮ್ಯಾಟ್ಗಳು ಜಾರ್ತವೆ ಅಂತೇಳಿ. ಅಂದ್ರೆ ನಾನು ರಬ್ಬರ್ ಮ್ಯಾಟ್ ಅಲ್ಲಿ ನೋಡ್ದಂಗೆ ಲಾಕ್ಗಳು ಇರ್ತವೆ, ಇದ್ರಲ್ಲಿ ಲಾಕ್ಗಳು ಇಲ್ಲ. ಇದ್ರಲ್ಲಿ ಏನು ವೆರೈಟಿ ಅಂತ ನನ್ಗೆ ಗೊತ್ತಾಗ್ತಿಲ್ಲ.
ಎಂತಲ್ ಹಾಕಿದ್ರು ದನ ಹಿಂಗೆ ಎಲ್ಲ ಸರ್ಸಾಡ್ಬೇಕಾದ್ರೆ ಜರುಗ್ತವೆ.
ಹಾ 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 ಸರಿ.
ಇದ್ರಲ್ಲಿ ಏನಂದ್ರೆ ಅಡಿಯಲ್ಲಿ ಗ್ರಿಪ್ ಇದೆ, ಇಲ್ಲಿ ನೋಡಿ ಬನ್ನಿ ತೋರಿಸ್ತೀನಿ. ಅಡಿಯಲ್ಲಿ ಗ್ರಿಪ್ ಇದೆ ಇಲ್ಲಿ, ಹಿಂಗ್ ಹಿಂಗೆ, ಅದ್ರಿಂದ ಅಷ್ಟು ಜಾರಲ್ಲ.
ಅಂದ್ರೆ ಏರ್ ಲಾಕ್ ಆಗುತ್ತಲ್ಲ ಹಿಂಗ್ ಬಿಟ್ರೆ?
ಹಾ, ಒಂಥರ ಏರ್ ಲಾಕ್ ಆಗುತ್ತೆ, ಜಾರೋದು ಇಲ್ಲ, ಗ್ರಿಪ್ ಇಡುತ್ತೆ ಇದೆಲ್ಲ.
ಹಾ ಹಾ. ಮ್ಯಾಟ್ ಎಲ್ಲಿ ಆ ಕಡೆ ಈ ಕಡೆ ಸರ್ದಾಡಲ್ಲ.
ಹಾ, ಸರ್ದಾಡಲ್ಲ, ಕ್ಲೀನ್ ಅಲ್ಲಿ ಇರುತ್ತೆ.
ಹಾ ಹಾ. ಅಂದ್ರೆ ಇವಾಗ ನಾವು ಮನುಷ್ಯ ಬೇಕಾದ್ರೆ ಬೇಕು ಅಂತ ಹಿಂಗ್ ತಳ್ಳಿದ್ರೆ ಹೋಗೋದೇ ಹೊರತು ಆಕಳು ಹ್ಮ್ ಹ್ಮ್ ತೂಕ ಬರ್ಬೋದು ಸರ್ ಇದು?
ಹಾ, ತಳ್ಳಿ ಆಕಳದ ಅಂದ್ರೆ ಹೋಗಲ್ಲ.
ಇದು ಲೇಡೀಸ್ ಸಮೇತ ನಮ್ಮ ಮನೆ ನಮ್ಮ ಅಮ್ಮರು ಸುಮ್ಮನೆ ಎತ್ತಿ ಎತ್ತಿಡ್ಬಿಡ್ಬೋದು ಅದನ್ನ.
ಯಾ ಹಾ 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 ಹಾ
ಅಷ್ಟು ವೆಯ್ಟ್ ಇರಲ್ಲ. ಇದನ್ನ ಕ್ಲೀನ್ ಮಾಡ್ಬೇಕಂದ್ರೆ ಇವಾಗ ಒಂದೇ ಸಮಕ್ಕೆ ನಾವು ಇರಲ್ಲ, ನಾವೆಲ್ಲ ನಾವ್ ಬೇರೆ ಕಡೆ ಹೋಗಿರ್ತೀವಿ.
ಹಾ ಹ್ಮ್
ಆ ಕಡೆ ಇವಾಗ ನಾವ್ ಅಮ್ಮರು ಇರ್ತಾರೆ, ಅವಾಗ ಕ್ಲೀನ್ ಮಾಡ್ಬೇಕಂದ್ರೆ ನಾವ್ ಅಮ್ಮ ಬೇಕಾದ್ರೆ ಎತ್ತಿ ಹಿಂಗ್ ನಿಲ್ಸಿ ಎಲ್ಲ ಕ್ಲೀನ್ ಮಾಡ್ಬೋದು. ವೆಯ್ಟ್ ಏನಿಲ್ಲ.
ಕ್ಲೀನ್ ಮಾಡೋದು ವೇಟ್ ಏನಿಲ್ಲ.
ಹಾ, ವೆಯ್ಟ್ ಏನ್ ಹತ್ತರಿಂದ ಹನ್ನೊಂದ್ ಕೆಜಿ ಬರ್ಬೋದು ಅಷ್ಟೇ.
ಹೌದಾ?
ಹಾ,
ಹ್ಮ್ ಹ್ಮ್ ಸರ್, ಇದು ಹೈನುಗಾರಿಕೆ ಯಾರ್ಯಾರು ಮೇಂಟೈನ್ ಮಾಡ್ತಾ ಇದ್ದಾರೆ ಸರ್?
ಇದು ನಾನು ನಮ್ಮ ಅಮ್ಮ ಸೇರಿ ಮಾಡ್ತಿದೀವಿ.
ಹಾ
ಇವ್ರು ನಾನು ನಮ್ಮ ಇದ್ದಂದೆ ನೋಡಿದ್ದು, ಸಣ್ಣನಾಗಿದ್ದ ನಮ್ಮ ಅಮ್ಮಿಂದಿದ್ದಾನೆ ನೋಡಿ ಹೈನುಗಾರಿಕೆ ಮಾಡ್ಬೇಕಂತ ಮಾಡೀನಿ.
ಹಾ ಹಾ ಅಂದ್ರೆ ನಿಮ್ಮ ಬೆನ್ನೆಲುಬಾಗಿರೋದು ನಿಮ್ಮ ಅಮ್ಮ, ನಿಮ್ಮ ಅಪ್ಪಾಜಿನೇ?
ಹಾ, ನಮ್ಮ ಅಮ್ಮ ನಮ್ಮ ಅಪ್ಪಾಜಿ, ಇವ್ರು ನಮ್ಮ ಅಪ್ಪಾಜಿ.
ಹಾ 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 ಮೇಡಮ್ ಅವರೇ, ನೀವು ಎಷ್ಟನೇ ಕ್ಲಾಸ್ ಓದಿದ್ದೀರಾ ಏನು?
ನಾವು ಒಂದ್ ಐದನೇ ಕ್ಲಾಸ್ ಓದಿದೀವಿ.
ಹಾ ಹಾ
ಇಲ್ಲಿ ಹೊಲ ಮನೆ ಮದುವೆ ಮಾಡ್ಕೊಟ್ರು, ಹೊಲ ಮನೆ ಅಂತ ಮಾಡಕ್ ನಿಂತ್ಕೊಂಡ್ವಿ.
ಹ್ಮ್ ಹ್ಮ್
ನನಗೆ ಹೊಲದಲ್ಲಿ ಯಾಕೆ ಅಡ್ಜಸ್ಟ್ ಆಗ್ಲಿಲ್ಲ. ಸ್ಟಾರ್ಟಿಂಗ್ ನಾಗ ಹನ್ನೆರಡು ಹದಿಮೂರು ವರ್ಷದಟ್ಟಿ ಸ್ವಲ್ಪ ಹಸು ತಂದ್ಕೊಂಡೆ, ಸಂಘದಾಗೆಲ್ಲ ಮಾಡಿ ನನಗೆ ಸ್ವಲ್ಪ ಅದ್ರಾಗೆ ಇಂಟ್ರೆಸ್ಟ್ ಇತ್ತು.
ಹಾ
ಆದ್ರೂನು ಬಲಂತಕ್ಕೆ ನಮ್ಮ ಮನೆಯವ್ರು ಹೊಲ ಹೊಲ ಅನ್ನೋದಕ್ಕೋಸ್ಕರ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ವಿ.
ಹಾ
ಈಗ ಯಾಕೋ ಹೊಲದಲ್ಲಿ ಬರಲ್ಲ, ಏನ್ ಹಾಕಿದ್ರು ಕೈ ಸಿಗ್ತಾ ಇಲ್ಲ ಅಂತ ಹೈನುಗಾರಿಕೆಗೆ ಆಕಳ ತಂದು ಎಲ್ಲ ಶೆಡ್ಡಿಂದೆಲ್ಲ ರೆಡಿ ಮಾಡಿ ನಾನು ಮಾಡ್ತಿದ್ದೇನೆ.
ಹ್ಮ್
ನನಗೆ ಇಷ್ಟ ಅಷ್ಟ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ.
ಅದೇ ಅದೇ ಅದೇ.
ಅವತ್ತಿಂದ ಕಷ್ಟ ಅವತ್ತು ಪ್ರತಿಫಲ ನಮಗೆ ಇಷ್ಟು ಬರ್ತಿದೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ನಮಗೆ
ಈಗ ಮಗನ್ ವಿದ್ಯಾಭ್ಯಾಸ ಸೋತಾಗ ಅವನಿಗೆ ನಿಮ್ ಬೆನ್ನೆಲುಬಾಗಿ ನೀವ್ ನಿಂತೀರ.
ಅವ್ರಿಗೆ ಏನಾರ ಬಿಸ್ನೆಸ್ ಮಾಡ್ಕ ಏನಾರ ಹೊರಗಡೆ ಹೋಗಂದು, ಇಲ್ಲ ಅಮ್ಮ ನಾನು ಎಲ್ಲೂ ಹೋಗಲ್ಲ, ನನ್ಗೆ ಇದ್ರಾಗೆ ಇಂಟ್ರೆಸ್ಟ್ ಇದೆ ಇದ್ರಾಗೆ ಅಂದ್ರೆ ಅವ್ರಿಗೆ ಸಪೋರ್ಟ್ ಆಗಿ ನಾವು ನಿಂತಿದ್ವಿ. ಏನೇ ನೀನ್ ಮಾಡ್ತೀನಿ ಅಂದ್ರೆ ಇದ್ರಲ್ಲಿ ನಾವು ಮಾಡ್ತೀವಿ ಅಂತ ಎಲ್ಲ ಅವ್ನಿಗೆ ಸಪೋರ್ಟ್ ಆಗಿ ಮಾಡ್ತಿದ್ವಿ ನಾವು. ಎರಡು ಹದ್ಮೂರ್ ವರ್ಷ, ಒಂದ್ ಹದಿನೈದು ವರ್ಷದ ಒಳಗೆ ಎಲ್ಲ ಐನೂರ್ಗೆಲ್ಲ ಅಭ್ಯಾಸ ಇದೆಲ್ಲ ಮಾಡೋದ್ರದ್ದು ಹೆಂಗೆ ಹೆಂಗ್ ಯಾವ ತರ ಹುಷಾರಿಲ್ಲ ಹೆಂಗ್ ನೋಡ್ಕೋಬೇಕು, ಕೆಚ್ಚಲ್ ಬಾವು ಬಂದಾಗ ಯಾವ ತರ ಇದ್ ಮಾಡ್ಬೇಕು, ಡಾಕ್ಟ್ರಿಗೆ ಅಂತ ಸೀರಿಯಸ್ ಇದ್ರೆ ಡಾಕ್ಟ್ರಿಗೆ ಇದ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಅದ್ ಆ ತರ ಎಲ್ಲ ನಾವು ಇದ್ ಮಾಡ್ತೀವಿ ನಾವೆಲ್ಲ.
ಆ, ಹೈನುಗಾರಿಕೆ ವ್ಯವಸಾಯ. ಹಾ ಹಾ ಹ್ಮ್. ಈಗ ಅಶ್- ಎಷ್ಟು ಆದಾಯ ಬರ್ಬೋದು?
ಆದಾಯ ಅಂದ್ರೆ ಈಗ ಸ್ವಲ್ಪ ಕಡಿಮೆ ಇತ್ತು, ಈಗ ಒಂದ್ ಐವತ್ತರಿಂದ ಅರವತ್ ತಕನ ಬರುತ್ತೆ ಅಂತ ಈ ತಿಂಗಳಿಂದ ನಾವು ಗೆಸ್ ಮಾಡ್ತಿದ್ವಿ.
ಹ್ಮ್
ಹಸುಗಳು ತಂದು ಈಗ ಇಂಪ್ರೂವ್ಮೆಂಟ್ ಮಾಡ್ಕೊಂತ ಇದ್ವ, ಈಗ ಅಷ್ಟು ಬರುತ್ತೆ.
ಅದೇ ಅದೇ ಅದೇ.
ಒಂದ್ ಅರ್ಧ ಹೋದ್ರೆ ಅರ್ಧ ಅಂತೂ ಮೇಂಟೈನ್ ಆಗುತ್ತೆ, ಎಲ್ಲ ಅರ್ಧಕ್ಕೆ ಅರ್ಧ ಎಲ್ಲ ತಿಂಡಿಗಳಿಗೆ ಖಾಲಿ ಆಗುತ್ತೆ ಎಲ್ಲ. ತಿಂಡಿ ಅದಕ್ಕೆ ಬೂಸ ಅವೆಲ್ಲ ಬೂಸ ಮೆಕ್ಕೆಜೋಳದ್ದು ಎಲ್ಲ ತಗೊಂಡು ಇದು ಇದ್ ಮಾಡ್ತೀವಿ ನಾವು ಅದನ್ನೆಲ್ಲ.
ಅದೇ ಅದೇ ಬೂಸನೆ ಅದೇ ಜಾಸ್ತಿ ಇರುತ್ತೆ. Thank you, ಇಷ್ಟೊತ್ತು ಧನ್ಯವಾದಗಳು ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ.
ನಮಸ್ತೆ. ಹ್ಮ್.